ನನ್ನ ಎಲ್ಲ ಯೂಟ್ಯೂಬ್ ಕುಟುಂಬದ ಅಣ್ಣ ತಂಗಿಯರು, ಅಕ್ಕ ತಂಗಿಯರಿಗೆ ನನ್ನ ಕಡೆಯಿಂದ ರಕ್ಷಾಬಂಧನದ ಶುಭಾಶಯಗಳು. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು, ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ನೆರಳು, ದೇಹಕ್ಕೆ ನೆರಳು, ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ. ನೀ ಹುಟ್ಟಿದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ನೀ ಹುಟ್ಟಿದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಕೆಯೊಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿ ಹುಟ್ಟಿದ ಕ್ಷಣವೇ ಅಣ್ಣನ ಪದವಿ ಹುಟ್ಟಿತ್ತು. ತಂಗಿಯ ಹುಟ್ಟಿದ ಕ್ಷಣವೇ ಅಣ್ಣನ ಪದವಿ ಹುಟ್ಟಿತ್ತು. ಗಂಡಿಗ ಗೌರವೆಂದು ಗೌರವ ಏರಿತ್ತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದು ನನಗೆ ಓಂಕಾರ. ನನ್ನ ಆಯಸ್ಸೆಲ್ಲ ನಿನಗಾಗಿ ತಾನೆ, ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು, ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ. ದೇವರುಗಳೆಲ್ಲ ಧರೆಗಿಳಿದು ಉಡಿ ತುಂಬ ವರವು ತುಂಬಿದರು. ಈ ಅಣ್ಣನೆಂಬ ವರ ಸಾಕು, ನಾನೆಲ್ಲೇ ಇರುವೆ ಕೈ ಮುಗಿದು. ಅಣ್ಣ ಅನ್ನ ಕೂಗಲೇ ಎಲ್ಲ ದೇವರುವರು. ಅಣ್ಣ ಅನ್ನ ಕೂಗಲೇ ಎಲ್ಲ ದೇವರಿರುವರು. ಈ ಜನ್ಮಕ್ಕೆ ಒಬ್ಬಣ್ಣ ಸಾಕೆನ್ನುವರು. ತವರಾಗಿ ನೀನು ತಂಗಿ ತಂಗಿ ಅನ್ನೋದೇ ನನಗೆ ಶ್ರೀರಕ್ಷೆ. ಎದೆಯಲ್ಲಿ ನೀನು ಹೆಗಲಾದೆ ನೀನು ಭ್ರಾತೃಭ್ಯೋ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು, ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ.
ಈ ಅಣ್ಣನೆಂಬ ವರ ಸಾಕು, ನಾನಲ್ಲೇ ಇರುವೆ ಕೈ ಮುಗಿದು. ಅಣ್ಣ ಅನ್ನ ಕೂಗಲೇ ಎಲ್ಲ ದೇವರಿರುವರು, ಅಣ್ಣ ಅನ್ನ ಕೂಗಲೇ ಎಲ್ಲ ದೇವರಿರುವರು. ಜನ್ಮಕ್ಕೆ ಒಬ್ಬಣ್ಣ ಸಾಕೆನ್ನುವರು. ತವರಾಗಿ ನೀನು ತಂಗಿ ತಂಗಿ ಅನ್ನೋದೇ ನನಗೆ ಶ್ರೀರಕ್ಷೆ. ಎದೆಯಾದೆ ನೀನು, ಹೆಗಲಾದೆ ನೀನು, ಭ್ರಾತೃಂ ದೇವೋ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ. Thank you. ನನ್ನ ಪ್ರೀತಿಯ ಯೂಟ್ಯೂಬ್ ಕುಟುಂಬದ ಅಣ್ಣ ತಂಗಿಯರಿಗೆಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು. ನನ್ನ ವಾಯ್ಸು ಹುಷಾರಿಲ್ಲ ಸ್ವಲ್ಪ, ಹಾಗಾಗಿ ಈ ರೀತಿ ಬಂದಿದೆ song. Thank you, thank you so much. Bye bye. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.